ಆತ್ಮೀಯ ತುಲಾ ರಾಶಿಯವರೇ, ನಿಮ್ಮ ಜೀವನದ ಒಂದು ಸುವರ್ಣ ಅಧ್ಯಾಯ ಆರಂಭವಾಗಲು ಕ್ಷಣಗಣನೆ ಶುರುವಾಗಿದೆ. ಕಳೆದ ಹಲವಾರು ತಿಂಗಳುಗಳಿಂದ ನೀವು ಅನುಭವಿಸುತ್ತಿದ್ದ ವೃತ್ತಿಜೀವನದ ಅನಿಶ್ಚಿತತೆ, ಮಾನಸಿಕ ಗೊಂದಲ ಮತ್ತು ಆರ್ಥಿಕ ಒತ್ತಡಗಳಿಗೆ ತೆರೆಬೀಳುವ ಸಮಯ ಬಂದಿದೆ. ದೇವಗುರು ಬೃಹಸ್ಪತಿಯು ತನ್ನ ಅತ್ಯಂತ ಶಕ್ತಿಶಾಲಿಯಾದ ಉಚ್ಚ ಸ್ಥಾನಕ್ಕೆ, ನಿಮ್ಮ ಕರ್ಮಸ್ಥಾನಕ್ಕೆ ಕೇವಲ 78 ದಿನಗಳ ಮಟ್ಟಿಗೆ ಪ್ರವೇಶಿಸುತ್ತಿದ್ದಾನೆ. ಇದು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸಬಲ್ಲ ಒಂದು ಅಪರೂಪದ ವಿದ್ಯಮಾನ. ಈ ಅವಕಾಶವನ್ನು ನೀವು ಹೇಗೆ ಬಳಸಿಕೊಳ್ಳಬಹುದು, ನಿಮ್ಮ ಯಾವೆಲ್ಲ ಕನಸುಗಳು ನನಸಾಗಬಹುದು ತಿಳಿಯೋಣ ಬನ್ನಿ. ಆದರೆ ಈ ರಾಜಯೋಗದ ನಡುವೆಯೇ ಒಂದು ದೊಡ್ಡ ಅಪಾಯ ಕೂಡ ಇದೆ. ಅದೇನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜೈ ಗುರುದೇವ ಎಂದು ಕಾಮೆಂಟ್ ಮಾಡಿ. ಇದೇ ಅಕ್ಟೋಬರ್ 3ನೇ ತಾರೀಕು ಶುಕ್ರವಾರ ದೇವಗುರು ಬೃಹಸ್ಪತಿಯು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಅತಿಚಾರಿಯಾಗಿ, ಅಂದರೆ ಅತಿ ವೇಗವಾಗಿ ಪ್ರವೇಶ ಮಾಡಲಿದ್ದಾನೆ. ಕರ್ಕಾಟಕ ರಾಶಿಯೆಂದರೆ ಗುರುವಿನ ಉಚ್ಚ ಸ್ಥಾನ. ಇಲ್ಲಿ ಗುರು ಅತ್ಯಂತ ಬಲಶಾಲಿಯಾಗಿರುತ್ತಾನೆ. ತುಲಾ ರಾಶಿಯಿಂದ ಕರ್ಕಾಟಕ ರಾಶಿಯು 10ನೇ ಮನೆಯಾಗುತ್ತದೆ. ಇದನ್ನು ನಾವು ಕರ್ಮಸ್ಥಾನ, ವೃತ್ತಿಸ್ಥಾನ ಅಥವಾ ಕೀರ್ತಿಸ್ಥಾನ ಅಂತ ಕರೆಯುತ್ತೇವೆ. ಮೊದಲನೆಯದಾಗಿ ಮತ್ತು ಅತ್ಯಂತ ಪ್ರಮುಖವಾಗಿ ಈ ಗುರು ಸಂಚಾರವು ನಿಮ್ಮ ವೃತ್ತಿಜೀವನಕ್ಕೆ ಒಂದು ಹೊಸ ಆಯಾಮವನ್ನು ನೀಡಲಿದೆ. 10ನೇ ಮನೆಯಲ್ಲಿ ಗುರು ಉಚ್ಚನಾಗುವುದರಿಂದ ಹಂಸ ಮಹಾಪುರುಷ ಯೋಗದ ಫಲಗಳು ನಿಮಗೆ ಲಭಿಸುತ್ತವೆ. ನೀವೇನಾದರೂ ಕಳೆದ 6 ತಿಂಗಳಿಂದ ಅಥವಾ 1 ವರ್ಷದಿಂದ ಉತ್ತಮ ಉದ್ಯೋಗಕ್ಕಾಗಿ ಹುಡುಕಾಡುತ್ತಿದ್ದರೆ ನಿಮಗೆ ಅದ್ಭುತವಾದ ಅವಕಾಶಗಳು ಹುಡುಕಿಕೊಂಡು ಬರಲಿವೆ. ಸಂದರ್ಶನಗಳಲ್ಲಿ ಸುಲಭವಾಗಿ ಯಶಸ್ಸು ಸಿಗಲಿದೆ. ಸರ್ಕಾರಿ ನೌಕರಿ ಅಥವಾ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಉನ್ನತ ಹುದ್ದೆಗಳು ಲಭಿಸುವ ಸಾಧ್ಯತೆ ದಟ್ಟವಾಗಿದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡ ಜಿಗಿತವನ್ನು ಕಾಣುವಿರಿ. ಬಹುಕಾಲದಿಂದ ನಿರೀಕ್ಷಿಸುತ್ತಿದ್ದ ಪ್ರಮೋಷನ್, ಸಂಬಳ ಹೆಚ್ಚಳ ಅಥವಾ ನಿಮ್ಮನ್ನು ಗುರುತಿಸಿ ನೀಡುವ ದೊಡ್ಡ ಜವಾಬ್ದಾರಿಗಳು ನಿಮ್ಮದಾಗಲಿವೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚಿ ನಿಮಗೆ ಸಂಪೂರ್ಣ ಸಹಕಾರ ನೀಡುತ್ತಾರೆ. ನಿಮ್ಮ ಕೀರ್ತಿ ಪ್ರತಿಷ್ಠೆ ಕಚೇರಿಯಲ್ಲಿ ಹೆಚ್ಚಾಗಲಿದೆ. ವ್ಯಾಪಾರಿಗಳಿಗೆ ಇದು ಅತ್ಯುತ್ತಮ ಸಮಯ. ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು, ಹೊಸ ಶಾಖೆಗಳನ್ನು ತೆರೆಯಲು ಅಥವಾ ಹೊಸ ಪಾಲುದಾರಿಕೆಯನ್ನು ಮಾಡಿಕೊಳ್ಳಲು ಇದು ಪ್ರಶಸ್ತವಾದ ಕಾಲ. ಸರ್ಕಾರದಿಂದ ಸಿಗಬೇಕಾದ ಅನುಮೋದನೆಗಳು, ಸಾಲ ಸೌಲಭ್ಯಗಳು ಸುಲಭವಾಗಿ ದೊರೆಯುತ್ತವೆ. ಬೋಧನೆ, ಸಲಹೆ, ಹಣಕಾಸು, ನ್ಯಾಯಾಂಗ, ಚಿನ್ನ ಮತ್ತು ಆಹಾರಕ್ಕೆ ಸಂಬಂಧಿಸಿದ ವ್ಯಾಪಾರದಲ್ಲಿರುವವರಿಗೆ ವಿಶೇಷವಾದ ಲಾಭವಿರುತ್ತದೆ. ನಿಮ್ಮ ಲಗ್ನದಲ್ಲಿಯೇ ಮಂಗಳ ಮತ್ತು ಬುಧ ಇರುವುದರಿಂದ ನಿಮ್ಮಲ್ಲಿ ಒಂದು ಅದ್ಭುತವಾದ ಚೈತನ್ಯ, ಧೈರ್ಯ ಮತ್ತು ಬುದ್ಧಿವಂತಿಕೆ ತುಂಬಿರುತ್ತದೆ. ಯಾವುದೇ ಕೆಲಸವನ್ನು ಅತ್ಯಂತ ಚಾಣಾಕ್ಷತನದಿಂದ ಮಾಡಿ ಮುಗಿಸುವಿರಿ. ನಿಮ್ಮ ಮಾತಿನಲ್ಲೇ ಒಂದು ಶಕ್ತಿ ಇರುತ್ತದೆ. ಇದರಿಂದಾಗಿ ಜನರು ನಿಮ್ಮತ್ತ ಆಕರ್ಷಿತರಾಗುತ್ತಾರೆ ಮತ್ತು ನಿಮ್ಮ ಮಾತುಗಳಿಗೆ ಬೆಲೆ ಕೊಡುತ್ತಾರೆ. ಗುರು ಕೇವಲ ಕರ್ಮಸ್ಥಾನದಲ್ಲಿ ಫಲ ನೀಡುವುದಿಲ್ಲ, ಬದಲಾಗಿ ತನ್ನ ದೃಷ್ಟಿಯಿಂದಲೂ ಶುಭ ಫಲಗಳನ್ನು ನೀಡುತ್ತಾನೆ. ಕರ್ಕಾಟಕದಲ್ಲಿರುವ ಗುರುವು ತನ್ನ ಪಂಚಮ ದೃಷ್ಟಿಯಿಂದ ನಿಮ್ಮ ಧನಸ್ಥಾನವಾದ ವೃಶ್ಚಿಕ ರಾಶಿಯನ್ನು, ಸಪ್ತಮ ದೃಷ್ಟಿಯಿಂದ ಸುಖಸ್ಥಾನವಾದ ಮಕರ ರಾಶಿಯನ್ನು ಮತ್ತು ನವಮ ದೃಷ್ಟಿಯಿಂದ ನಿಮ್ಮ ಷಷ್ಠ ಸ್ಥಾನವಾದ ಮೀನ ರಾಶಿಯನ್ನು ನೋಡುತ್ತಾನೆ. ಗುರುವಿನ ದೃಷ್ಟಿ ಎರಡನೇ ಮನೆಯ ಮೇಲೆ ಬೀಳುವುದರಿಂದ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಭಾರೀ ಸುಧಾರಣೆಯಾಗುತ್ತದೆ. ಹಣಕಾಸಿನ ಹರಿವು ಹೆಚ್ಚಾಗುತ್ತದೆ. ಸಂಬಳ ಹೆಚ್ಚಳ, ಬೋನಸ್, ವ್ಯಾಪಾರದಲ್ಲಿ ಲಾಭ ಅಥವಾ ಹಿರಿಯರಿಂದ ಬರಬೇಕಾದ ಹಣ, ಹೀಗೆ ನಾನಾ ಮೂಲಗಳಿಂದ ನಿಮಗೆ ಧನಾಗಮನವಾಗುತ್ತದೆ. ಹಿಂದೆ ಮಾಡಿದ ಹೂಡಿಕೆಗಳಿಂದ ಉತ್ತಮ ಲಾಭಾಂಶವನ್ನು ನಿರೀಕ್ಷಿಸಬಹುದು. ಗುರುವಿನ ದೃಷ್ಟಿ ನಾಲ್ಕನೇ ಮನೆ ಅಂದರೆ ಸುಖಸ್ಥಾನದ ಮೇಲೆ ಬೀಳುವುದರಿಂದ ಹೊಸ ಮನೆ ಖರೀದಿಸುವ ಅಥವಾ ನಿವೇಶನವನ್ನು ಕೊಳ್ಳುವ ನಿಮ್ಮ ಕನಸು ನನಸಾಗುವ ಸಮಯವಿದು. ಹೊಸ ವಾಹನವನ್ನು ಖರೀದಿಸುವ ಯೋಗವೂ ಇದೆ. ಮನೆಯಲ್ಲಿ ಶುಭ ಸಮಾರಂಭಗಳು ನಡೆಯಬಹುದು.
ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತದೆ ಮತ್ತು ಅವರೊಂದಿಗೆ ನಿಮ್ಮ ಬಾಂಧವ್ಯ ವೃದ್ಧಿಸುತ್ತದೆ. ಗುರುವಿನ ದೃಷ್ಟಿ ಆರನೇ ಮನೆಯ ಮೇಲೆ ಬೀಳುವುದರಿಂದ ನಿಮಗೆ ಸಾಲಬಾಧೆ ಇದ್ದರೆ ಅದರಿಂದ ಹೊರಬರುವ ಮಾರ್ಗಗಳು ಗೋಚರಿಸುತ್ತವೆ. ಶತ್ರುಗಳು ಮತ್ತು ನಿಮ್ಮ ವಿರೋಧಿಗಳು ತಾವಾಗಿಯೇ ಸುಮ್ಮನಾಗುತ್ತಾರೆ. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ನಿಮಗೆ ಜಯ ಸಿಗಲಿದೆ. ಆರೋಗ್ಯದ ದೃಷ್ಟಿಯಿಂದಲೂ ಇದು ಉತ್ತಮ ಸಮಯ. ಹಳೆಯ ಅನಾರೋಗ್ಯಗಳಿಂದ ನಿಮಗೆ ಮುಕ್ತಿ ಸಿಗಬಹುದು. ಈ ಅವಧಿಯಲ್ಲಿ ನಿಮ್ಮ ಕೌಟುಂಬಿಕ ಮತ್ತು ಸಾಮಾಜಿಕ ಜೀವನವು ಅತ್ಯಂತ ಸಂತೋಷದಿಂದ ಕೂಡಿರುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ ಹೆಚ್ಚಾಗುತ್ತದೆ. ನೀವು ಮಾತನಾಡುವ ರೀತಿ, ನಿಮ್ಮ ಜ್ಞಾನಕ್ಕೆ ಜನರು ಮನ್ನಣೆ ನೀಡುತ್ತಾರೆ. ನೀವು ಸಮಾಜದಲ್ಲಿ ಒಬ್ಬ ಜವಾಬ್ದಾರಿಯುತ ಮತ್ತು ಗೌರವಾನ್ವಿತ ವ್ಯಕ್ತಿಯಾಗಿ ಗುರುತಿಸಲ್ಪಡುತ್ತೀರಿ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣವಿರುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳು, ಪೂಜೆ ಪುನಸ್ಕಾರಗಳು ನಡೆಯುವ ಸಾಧ್ಯತೆ ಇದೆ. ಅವಿವಾಹಿತರಾಗಿದ್ದರೆ ಉತ್ತಮ ಸಂಬಂಧಗಳು ಕೂಡಿಬರುವ ಸಮಯವಿದು. ವಿವಾಹಿತರಾಗಿದ್ದರೆ ಸಂತಾನ ಭಾಗ್ಯದ ನಿರೀಕ್ಷೆಯಲ್ಲಿರುವವರಿಗೆ ಸಿಹಿ ಸುದ್ದಿ ಕೇಳುವ ಯೋಗವಿದೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರನು ಲಾಭಸ್ಥಾನದಲ್ಲಿ ಕೇತುವಿನೊಂದಿಗೆ ಇರುವುದರಿಂದ ನಿಮ್ಮ ಸ್ನೇಹಿತರ ಬಳಗದಿಂದ ನಿಮಗೆ ಉತ್ತಮ ಸಹಾಯ ಮತ್ತು ಲಾಭ ದೊರೆಯುತ್ತದೆ. ಆದರೆ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಎಂಬ ಎಚ್ಚರಿಕೆ ಇರಲಿ. ಇಷ್ಟೆಲ್ಲ ರಾಜಯೋಗಗಳಿದ್ದರೂ ಒಂದು ಕಡೆ ನೀವು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಈ ಸಂಚಾರದ ಸಮಯದಲ್ಲಿ ಒಂದು ದೊಡ್ಡ ನಕಾರಾತ್ಮಕ ಅಂಶವೂ ಇದೆ. ಅದುವೇ ನಿಮ್ಮ ವೃತ್ತಿ ಸ್ಥಾನದ ಅಧಿಪತಿಯಾದ ಚಂದ್ರನು ನಿಮ್ಮ ಜಾತಕದ ಐದನೇ ಮನೆಯಾದ ಕುಂಭರಾಶಿಯಲ್ಲಿ ರಾಹುವಿನ ಜೊತೆ ಸೇರಿರುವುದು. 10ನೇ ಮನೆಯ ಅಧಿಪತಿ ಚಂದ್ರ ರಾಹುವಿನ ಜೊತೆ ಸೇರುವುದರಿಂದ ಗ್ರಹಣ ಯೋಗ ಉಂಟಾಗುತ್ತದೆ. ಗುರು ನಿಮಗೆ ಎಷ್ಟೇ ದೊಡ್ಡ ಅವಕಾಶಗಳನ್ನು ಕೊಟ್ಟರೂ ಅದನ್ನು ಬಳಸಿಕೊಳ್ಳುವ ಸಮಯದಲ್ಲಿ ನಿಮ್ಮ ಬುದ್ಧಿ ಮಂಕಾಗಬಹುದು. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಹೆಚ್ಚಿರುತ್ತದೆ. ನಿಮ್ಮ ಜೊತೆ ಕೆಲಸ ಮಾಡುವವರಿಂದಲೇ ನಿಮಗೆ ಮೋಸವಾಗುವ ಅಥವಾ ನಿಮ್ಮ ಹೆಸರಿಗೆ ಮಸಿ ಬಳಿಯುವ ಪ್ರಯತ್ನಗಳು ನಡೆಯಬಹುದು. ನಿಮಗೆ ಸಿಗಬೇಕಾದ ಕೀರ್ತಿಯನ್ನು ಬೇರೆಯವರು ಕಸಿದುಕೊಳ್ಳಬಹುದು. ಹಾಗಾಗಿ ನಿಮ್ಮ ಯೋಜನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ ಮತ್ತು ಕಚೇರಿಯಲ್ಲಿ ಎಲ್ಲರನ್ನೂ ಕುರುಡಾಗಿ ನಂಬಲು ಹೋಗಬೇಡಿ. ಐದನೇ ಮನೆಯು ಸಂತಾನ, ಶಿಕ್ಷಣ ಮತ್ತು ಷೇರು ಮಾರುಕಟ್ಟೆಯಂತಹ ಹೂಡಿಕೆಗಳನ್ನು ಸೂಚಿಸುತ್ತದೆ. ರಾಹು ಚಂದ್ರರ ಯುತಿಯು ಮಕ್ಕಳ ಆರೋಗ್ಯ ಅಥವಾ ಶಿಕ್ಷಣದ ಬಗ್ಗೆ ಅನಗತ್ಯ ಚಿಂತೆಯನ್ನು ಉಂಟುಮಾಡಬಹುದು. ಯಾವುದೇ ಕಾರಣಕ್ಕೂ ಈ 78 ದಿನಗಳ ಅವಧಿಯಲ್ಲಿ ಷೇರು ಮಾರುಕಟ್ಟೆ ಅಥವಾ ಲಾಟರಿಯಂತಹ ಊಹಾತ್ಮಕ ವ್ಯವಹಾರಗಳಲ್ಲಿ ದೊಡ್ಡ ಪ್ರಮಾಣದ ಹಣವನ್ನು ಹೂಡಿಕೆ ಮಾಡಲು ಹೋಗಬೇಡಿ. ನಷ್ಟ ಕಟ್ಟಿಟ್ಟ ಬುತ್ತಿ. ಆರಂಭದಲ್ಲಿ ಹೇಳಿದ ಶೂಲಯೋಗದ ಚುಚ್ಚುವಿಕೆ ಅಂದರೆ ಇದೇ. ಗುರು ಉಚ್ಚನಾಗಿ ಎಲ್ಲವನ್ನೂ ಕೊಡಲು ಸಿದ್ಧನಾಗಿದ್ದರು ನಿಮ್ಮ ಕರ್ಮಾಧಿಪತಿ ರಾಹುವಿನ ಹಿಡಿತದಲ್ಲಿ ಸಿಲುಕಿರುವುದರಿಂದ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ವಿಫಲರಾದರೆ ಬಂದ ಅವಕಾಶ ಕೈತಪ್ಪಿ ಹೋಗುವ ದೊಡ್ಡ ಅಪಾಯವಿದೆ. ಈ ನಕಾರಾತ್ಮಕ ಪ್ರಭಾವದಿಂದ ಪಾರಾಗಲು ಕೆಲವು ಸರಳ ಪರಿಹಾರಗಳನ್ನು ಪಾಲಿಸುವುದು ಅತ್ಯಗತ್ಯ. ಶಿವನ ಆರಾಧನೆ ಮಾಡಿ. ಚಂದ್ರ ಮತ್ತು ರಾಹುವಿನ ದೋಷವನ್ನು ನಿವಾರಿಸಲು ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಿ ಅಥವಾ ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಸೋಮವಾರಗಳಂದು ಶಿವನಿಗೆ ಹಾಲಿನ ಅಭಿಷೇಕ ಮಾಡಿಸುವುದು ಬಹಳ ಶ್ರೇಷ್ಠ. ಗಣೇಶನ ಪ್ರಾರ್ಥನೆ. ಯಾವುದೇ ಕೆಲಸವನ್ನು ಆರಂಭಿಸುವ ಮೊದಲು ಗಣೇಶನನ್ನು ಪ್ರಾರ್ಥಿಸಿ. ಓಂ ಗಂ ಗಣಪತಯೇ ನಮಃ ಎಂದು ಜಪಿಸುವುದರಿಂದ ವಿಘ್ನಗಳು ದೂರವಾಗುತ್ತವೆ. ಗುರುವನ್ನು ಪ್ರಸನ್ನಗೊಳಿಸಲು ಹಿರಿಯರಿಗೆ, ಗುರುಗಳಿಗೆ ಗೌರವ ನೀಡಿ. ಹಳದಿ ಬಣ್ಣದ ವಸ್ತ್ರ, ಕಡಲೆಬೇಳೆ ಅಥವಾ ಸಿಹಿ ತಿಂಡಿಗಳನ್ನು ದೇವಸ್ಥಾನಕ್ಕೆ ಅಥವಾ ಬಡವರಿಗೆ ದಾನ ಮಾಡಿ. ಅತಿ ಮುಖ್ಯವಾಗಿ, ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುನ್ನ ಎರಡು ಬಾರಿ ಯೋಚಿಸಿ. ಅನುಭವಿಗಳ ಅಥವಾ ಹಿರಿಯರ ಸಲಹೆ ಪಡೆಯಿರಿ. ಆತುರದ ನಿರ್ಧಾರಗಳು ಅಪಾಯವನ್ನು ತರಬಹುದು. ಒಟ್ಟಿನಲ್ಲಿ ಹೇಳುವುದಾದರೆ, ತುಲಾ ರಾಶಿಯವರಿಗೆ ಅಕ್ಟೋಬರ್ 3ರಿಂದ ಡಿಸೆಂಬರ್ 20ರವರೆಗಿನ ಈ 78 ದಿನಗಳ ಅವಧಿಯು ಒಂದು ಟರ್ನಿಂಗ್ ಪಾಯಿಂಟ್. ಇದು ನಿಮ್ಮ ವೃತ್ತಿಜೀವನ ಮತ್ತು ಆರ್ಥಿಕ ಸ್ಥಿತಿಯನ್ನು ಉತ್ತುಂಗಕ್ಕೆ ಕೊಂಡೊಯ್ಯುವ ಸಾಮರ್ಥ್ಯವನ್ನು ಹೊಂದಿದೆ. ಆದರೆ ಗ್ರಹಣ ಯೋಗದ ಪ್ರಭಾವದಿಂದಾಗಿ ಅಷ್ಟೇ ಎಚ್ಚರಿಕೆಯಿಂದ ಹೆಜ್ಜೆ ಇಡುವುದು ಅತ್ಯಗತ್ಯ. ದೈವಬಲ, ಆತ್ಮಬಲ ಮತ್ತು ಬುದ್ಧಿಬಲವನ್ನು ಒಂದಾಗಿಸಿ ಮುನ್ನಡೆದರೆ ಈ ಸುವರ್ಣಾವಕಾಶವನ್ನು ನೀವು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಕರ್ಕಾಟಕ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.